ಅದೇನೇ ಮಾಡಿದ್ರೂ congress ನ ಕುಟುಂಬ ರಾಜಕಾರಣಕ್ಕೆ ಬ್ರೇಕ್ ಬೀಳೋದೇ ಇಲ್ವಾ? ಅದೆಷ್ಟೇ ತಕರಾರು ಬಂದರೂ ಮಂತ್ರಿಗಳ ಮಕ್ಕಳಿಗೇ ಮಣೆ ಹಾಕುವ ಚಾಳಿಯನ್ನ congress ಬಿಡೋದೇ ಇಲ್ವಾ? ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಮಾಜಿ ಶಾಸಕಿ ಹಾಗೂ ಸಚಿವ ರಾಮಲಿಂಗಾರೆಡ್ಡಿ ಪುತ್ರಿ Sowmya Reddy ಅವರನ್ನ ನೇಮಿಸಿರುವುದಕ್ಕೆ ಪಕ್ಷದೊಳಗೇ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿರುವ Kavitha Reddy ಅವರು ಈ ಬಗ್ಗೆ ಬಹಿರಂಗವಾಗಿಯೇ ಅಸಮಾಧಾನ ಹೊರಹಾಕಿದ್ದಾರೆ. ಸಚಿವರ ಪುತ್ರಿಯನ್ನ ರಾಜ್ಯ ಮಹಿಳಾ congress ಅಧ್ಯಕ್ಷೆಯಾಗಿ ನೇಮಕ ಮಾಡಿರೋದ್ರಿಂದ ಪಕ್ಷಕ್ಕಾಗಿ ದುಡಿತಿರೋರಿಗೆ ಮತ್ತು ಅರ್ಹತೆ ಇರೋರಿಗೆ ಅನ್ಯಾಯವಾಗಿದೆ ಅಂತ ಅವರು ಹೇಳಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಈ ಸ್ಥಾನದ ಆಕಾಂಕ್ಷಿಗಳಾಗಿದ್ದ ಪಕ್ಷದ ಹಲವು ನಾಯಕಿಯರಿಗೆ ತೀವ್ರ ಅನ್ಯಾಯವಾಗಿದೆ ಅಂತ ಸ್ವತಃ ಆಕಾಂಕ್ಷಿಯಾಗಿದ್ದ Kavitha Reddy ಬೇಸರ ವ್ಯಕ್ತಪಡಿಸಿದ್ದಾರೆ. ಸ್ವಂತ ಅರ್ಹತೆ, ಕಠಿಣ ಪರಿಶ್ರಮ, ಸಾಮರ್ಥ್ಯದಿಂದಾಗಿಯೇ ನಾಯಕಿ ಆಗಿರೋರನ್ನ ಪಕ್ಷದಲ್ಲಿ ನಿರಂತರವಾಗಿ ನಿರ್ಲಕ್ಷಿಸಲಾಗ್ತಿದೆ ಮತ್ತು ಅವರ ನಾಯಕತ್ವವನ್ನ ಜಾತಿ ಕಾರಣಗಳಿಂದ ಮೊಟಕುಗೊಳಿಸಲಾಗ್ತಿದೆ ಅಂತ ಅಂಬೇಡ್ಕರ್ವಾದಿಯಾಗಿ ನಾನು ಭಾವಿಸ್ತೇನೆ. ಸಾಮಾಜಿಕ ನ್ಯಾಯ ಮತ್ತು ಲಿಂಗ ನ್ಯಾಯ ಕೇವಲ ಭಾಷಣದ ವಿಚಾರವಾದರೆ ಸಾಲದು, ಅದನ್ನ ಕಾರ್ಯಗತಗೊಳಿಸಬೇಕು ಅಂತ ಅವರು ಟೀಕಿಸಿದ್ದಾರೆ. ಮಂತ್ರಿಗಳ ಮಕ್ಕಳಿಗೆ ಪ್ರತಿಯೊಂದು ಅವಕಾಶ ನೀಡುವುದರಿಂದ ಪಕ್ಷದ ಕಾರ್ಯಕರ್ತರಿಗೆ ಯಾವುದೇ ಒಳ್ಳೆಯ ಸಂದೇಶ ಹೋಗಲಾರದು. ಇದು ಅವರನ್ನ ನಿರುತ್ಸಾಹಿಗಳನ್ನಾಗಿಸುತ್ತೆ. ರಾಜಕೀಯದಲ್ಲಿ ಬದಲಾವಣೆ ಇರಬೇಕೇ ಹೊರತು ಅದು ಸರಪಳಿಯ ಎಂಜಿನ್ ಆಗಕೂಡದು ಎಂದಿದ್ದಾರೆ. ಸ್ವತಂತ್ರ, ಬಲಿಷ್ಠ ಮಹಿಳಾ ನಾಯಕತ್ವವನ್ನ ಬೆಳೆಸೋದು ಪಕ್ಷಕ್ಕೆ ಮತ್ತು ರಾಷ್ಟ್ರಕ್ಕೆ ಮುಖ್ಯ. ಪಕ್ಷದ ನಿರ್ಧಾರವನ್ನ ಗೌರವಿಸ್ತಾನೆ ನಿಜವಾದ congress ಮಹಿಳೆ ಮತ್ತು ರಾಹುಲ್ ಗಾಂಧಿ ಅವರ ನಿರ್ಭೀತ ರಾಜಕೀಯದಲ್ಲಿ ನಂಬಿಕೆ ಉಳ್ಳವಳಾಗಿ ನನ್ನ ಅಭಿಪ್ರಾಯ ಮತ್ತು ಧ್ವನಿಯನ್ನ ದಾಖಲಿಸುತ್ತಿದ್ದೇನೆ ಅಂತ Kavitha Reddy ಹೇಳಿದ್ದಾರೆ. ಕೆಪಿಸಿಸಿ ಮಹಿಳಾ ಘಟಕದ ಹಾಲಿ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್ ಅವರ ಅವಧಿ ಲೋಕಸಭೆ ಚುನಾವಣೆಗೂ ಮೊದಲೇ ಮುಗಿದಿತ್ತು. ಅಲ್ಲದೆ ಸದ್ಯ ಅವರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ರಾಜ್ಯಮಟ್ಟದ ಸಮಿತಿ ಉಪಾಧ್ಯಕ್ಷೆ ಆಗಿರೋದ್ರಿಂದ ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋ ನೀತಿಯಡಿ ಈ ಸ್ಥಾನವನ್ನ ತೆರವುಗೊಳಿಸಿದ್ರು. ಅಖಿಲ ಭಾರತ ಮಹಿಳಾ congress ಅಧ್ಯಕ್ಷೆ ಅಲ್ಕಾ ಲಂಬಾ ಅವರು ರಾಜ್ಯದಲ್ಲಿ ಅಭ್ಯರ್ಥಿಯನ್ನ ಹುಡುಕುವ ಪ್ರಕ್ರಿಯೆಯನ್ನ ಆರಂಭ ಮಾಡಿದ್ರು. ಚರ್ಚೆಯ ವೇಳೆ ಕೃಪಾ ಅಮರ್ ಆಳ್ವಾ, ಕಮಲಾಕ್ಷಿ ರಾಜಣ್ಣ, ಐಶ್ವರ್ಯ ಮಹಾದೇವನ್, ನಯನಾ ಮೋಟಮ್ಮ, ವೀಣಾ ಕಾಶಪ್ಪನವರ್ ಮತ್ತು Kavitha Reddy ಹೆಸರು ಕೇಳಿ ಬಂದಿತ್ತು. ಅಂತಿಮವಾಗಿ ಹೈಕಮಾಂಡ್ ಸೌಮ್ಯ ರೆಡ್ಡಿಗೆ ಮಣೆ ಹಾಕಿದೆ. ಸಚಿವ ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಮಾಜಿ ಶಾಸಕಿ Sowmya Reddy ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಜಯನಗರ ಕ್ಷೇತ್ರದಿಂದ ಚುನಾಯಿತರಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕೇವಲ ಹದಿನೇಳು ಮತಗಳ ಅಂತರದಿಂದ ಸೋತಿದ್ರು. ಮತ್ತೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಟಿಕೆಟ್ ಪಡೆದ್ರು ತೇಜಸ್ವಿ ಸೂರ್ಯ ಎದುರು ಎರಡು ಮುಕ್ಕಾಲು ಲಕ್ಷಗಳ ಬೃಹತ್ ಅಂತರದಿಂದ ಪರಾಭವಗೊಂಡಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ರಾಜಕೀಯ ಪ್ರವೇಶಿಸಿದ ಅವರು ಕೆಪಿಸಿಸಿ ಮಹಿಳಾ ಘಟಕದ ಕಾರ್ಯದರ್ಶಿಯಾದರು. ಎರಡ್ ಸಾವಿರದ ಹದಿನೇಳರಲ್ಲಿ ಯುವ congress ಬೆಂಗಳೂರು ನಗರ ಉಪಾಧ್ಯಕ್ಷರಾಗಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಆಗಿದ್ರು. Sowmya Reddy ಅವರಿಗೆ ಕಳೆದ ಒಂದೂವರೆ ವರ್ಷದಲ್ಲಿ ಎಂಎಲ್ಎ ಟಿಕೆಟ್, ಎಂಪಿ ಟಿಕೆಟ್ ಹಾಗೂ ಈಗ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕಿದೆ. ಸಹಜವಾಗಿಯೇ ಇದು ಪಕ್ಷದ ಬೇರೆ ನಾಯಕಿಯರಿಗೆ ಅಸಮಾಧಾನವನ್ನ ತಂದಿದೆ. ಲೋಕಸಭೆ ಚುನಾವಣೆಯಲ್ಲೂ ಗೆಲ್ಲಿಸುವ ಹೊಣೆ ಮಂತ್ರಿಗಳಿಗೆ ಅಂತ ಹೇಳಿ ಕೊನೆಗೆ ಮಂತ್ರಿಗಳ ಮಕ್ಕಳು, ಪತ್ನಿ, ಸಹೋದರ, ಸಹೋದರಿ ಅವರ ಕುಟುಂಬದವರಿಗೆ ಟಿಕೆಟ್ ಅನ್ನ ಕೊಡಲಾಗಿತ್ತು. ಅಷ್ಟಾಗಿನೂ ಕೆಲವು ಮಂತ್ರಿಗಳ ಮಕ್ಕಳು ಸೋತ್ ಹೋದ್ರು. ಈಗ ಸೋತವರಿಗೆ ಮತ್ತೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರೆ ಪಕ್ಷದ ಕಾರ್ಯಕರ್ತರು, ಸ್ಥಳೀಯ ನಾಯಕರು ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಸಹಜ.
congress ನ ಈ ಕಾಯಿಲೆಗೆ ಮದ್ದೇ ಇಲ್ವೇನೋ?